ಇದ್ದಾರೆ ಭಾಳ ಸೋದರ ನನಗೆಲ್ಲ ಅವ್ರ ಜೊತೆ ಒಂದಕ್ಕಿದ್ರೆಲ್ಲ ನಾ ಇಡೀ ರಾಜ್ಯದ ಎಲ್ಲಿ ಬೇಕಾದ್ರೆ ನಿಲ್ಬೋದು.
ಹಾಂ
ನಮ್ಮ ಲಖನ್ ಜಾರಕಿಹೊಳಿ ಶಾಸಕ ಹಾಕಂದ್ರೆ ಅದು ನೋಡಿದ್ರೆ ಚರ್ಚೆ ಮಾಡ್ಕೊಂಡು ಯಾವ ಪಕ್ಷ ನಿಲ್ತಾನ ವಿಚಾರ ಮಾಡ್ಕೊಂಡು ಡಿಸಿಷನ್ ತಗೋತಾನೆ.
ಸರ್, ಸಿದ್ದರಾಮಯ್ಯ ಅವರು ಕೂಡ ಈಗಲೂ ಕೂಡ ತಮ್ಮ ಮೇಲೆ ಏನಂತಾರೆ, ಇದಾರ್ರಿ ನಮ್ಮ ಜೊತೆ ರಮೇಶ್ ಇದಾರ ಅಂತ ಹೇಳ್ತಾರೆ ಸರ್ ಪಾಪ.
ನೋಡ್ರಿ, ಒಂದು ಉದಾಹರಣೆ, ಯಾರ ಬಗ್ಗೆ ಅಲಿಗೇಷನ್ ಮಾಡೋದಿಲ್ಲ.
ಹಾಂ
ಲೀಡರ್ ಅನ್ನಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಮೊನ್ನೆ ಲೋಕಸಭಾ ಚುನಾವಣೆ, ಚಿಕ್ಕೋಡಿ ಲೋಕಸಭಾ ಚುನಾವಣೆಯಲ್ಲಿ ರಮೇಶ್ ಕತ್ತಿ ಅವರು ಪ್ರಬಲ ಆಕಾಂಕ್ಷಿದ್ರು. ಅವ್ರು ಟಿಕೆಟ್ ವಂಚಿತ ಅವರು, ವಂಚಿತ ಬಂಡಾಯದ್ರು. ಬಂದ ತಕ್ಷಣ ಯಡಿಯೂರಪ್ಪ ಐತಿಹಾಸ ಐತ ಬಂದು ಶಮನ್ ಮಾಡು ಕೆಲಸಕ್ಕೆ ಹಚ್ಚಿರು. ಹಂಗೆ ನಮ್ಮ ಪಕ್ಷದ ಆಗಿಲ್ಲ ಅಂತ ಇದು ಈ ಮಟ್ಟಕ್ಕೆ ಬಂದದ ಇಷ್ಟೇ.
ಅಂದ್ರೆ ನಿಮ್ಮ ಕಾಂಗ್ರೆಸ್ ನಿಮ್ಮನ್ನು ಕಡೆಗಣಿಸಿದೆ.
ನಮ್ಮ ಕಾಂಗ್ರೆಸ್ ಕಾಂಗ್ರೆಸ್ ಇನ್ನು ಈವರೆಗೆ ನನಗೆ ಯಾರು ಮಾತಾಡಿಲ್ಲ.
ಹಾಂ
ಈ ಕ್ಷಣದವರೆಗೆ ನನಗೆ ಯಾರು ನಮ್ಮ ಪಕ್ಷ ಮಾಡಿ ಏನು ಕೇಳಿಲ್ಲ.
ಹಾಂ
ಮತ್ತು ನಾನು ಯಾ ನಾನು ಪಕ್ಷದಾಗ ಅದೀನಿ. ಈಗ ನಾನು ರಾಜೀನಾಮೆ ಕೊಟ್ಟಂದ್ರೆ ನಾನು ಬೇರೆ ಪಕ್ಷ ವಿಚಾರ ಮಾಡಿದೆ.
ಸರ್, ಒಂದು ವಿಚಾರ ಏನಂತಂದ್ರೆ ಮೂಲ ಕಾಂಗ್ರೆಸ್ಸಿಗರನ್ನೆಲ್ಲ ಹೊರಗಾಕೋ ಪ್ರಯತ್ನ ಆಗ್ತಾ ಇದೆ, ಯಾರೇ ಬಂದರು.
ನೋಡ್ರಿ, ತೊಂಬತ್ತೊಂಬತ್ತರಲ್ಲಿ ಎಸ್ ಎಂ ಕೃಷ್ಣಮ್ಮ ಅವರು ತಪ್ಪು ಮಾಡಿದಕ್ಕೆ ದಳದಾರನೇನು ನಾವು ಪಕ್ಷ ನಾವು ತೊಗೊಂಡಿಲ್ಲ.
ಹ್ಮ್
ಅಲ್ಲಿಂದ ಪಕ್ಷದ ಇತಿಹಾಸ ಸ್ವಲ್ಪ ನಮ್ಮ ಪಕ್ಷದಲ್ಲಿ ಗೊಂದಲ ಚಾಲು ಆಯಿತು. ನಮ್ಮ ಕಾಂಗ್ರೆಸ್ ಪಕ್ಷ ಭಾಳ ಇತಿಹಾಸ ಪಕ್ಷ, ಗುಂಪುಗಾರಿಕೆ ಜಾತಿ ಇರಲಿಲ್ಲ. ತೊಂಬತ್ತೊಂಬತ್ತರ ನಂತರ ನಮ್ಮ ಪಕ್ಷದಲ್ಲಿ ಭಾಳ ಆಂತರಿಕ ಗಲಾಟೆ ಚಾಲು ಆಯ್ತು. ಅದು ಇವತ್ತಿನ ಕೈ ಮೀರಿ ಹೋಗಿದ್ದಾರೆ.
ಹ್ಮ್
ಕೈ ಮೀರಿ
ಸರ್, ಚುನಾವಣೆ ಮುಗಿದ ಮೇಲೆ ನಿರ್ಧಾರ ತಗೋತೀವಿ.
ನಾವು ರಾಜೀನಾಮೆ ಕೊಡೋದು ಕೊಡ್ತಾನೆ ಹೇಳಿದಲ್ಲ, ಯಾವಾಗ ಕೊಡ್ತಾನೆ ಅದು ನಿರ್ಧಾರ ತಗೋಬೇಕು.
ಹಾಂ
ರಾಜೀನಾಮೆ ಕೊಡೋದು ನಕ್ಕಿನ ಅಷ್ಟೇ.
ಸರ್, ಈಗ ನಿಮ್ಮ ಬೆಂಬಲಿಗರು ತಾವೇನು ಬಯಸ್ತಾರೆ ಸರ್ ಈ ಈ ಎಲೆಕ್ಷನ್ದಲ್ಲಿ? ಯಾಕಂದ್ರೆ ಬಹಳಷ್ಟು ಗೊಂದಲದಾಗ ಅದಾರ ಸರ್.
ನಾ ಏನು ಹೇಳೋದಿಲ್ಲ, ನಾ ಹೇಳಕ್ಕೆ ಬರೋದಿಲ್ಲ.
ಹಾಂ
ಆಂತರಿಕ ಕಾಂಗ್ರೆಸ್ ಪಕ್ಷ ಶಾಸಕರು ಕಾಂಗ್ರೆಸ್ ವಿರುದ್ಧ ಹೇಳಕ್ಕೆ ಬರಲ್ಲ. ಕಾಂಗ್ರೆಸ್ದಾಗ ಹೇಳಿದ್ರು ಅವ್ರು ತಿಳಿದು ತಿಳಿದು ವಿಚಾರ ಮಾಡೋದು. ನಂಗೆ ಅನ್ಯಾಯ ಆದದ್ದು ನೋಡಿ ನಮ್ಮ ಜನ ಬಂಡದ. ನಾ ಯಾರಿಗೇನು ಹೇಳಿಲ್ಲ. ಸುಳ್ಳ ಹತಾಶ ಭಾವನೆಯಿಂದ ಮಾತಾಡ್ತಾರೆ. ತಮ್ಮ ಅವ್ರದ್ದು ತಲೆ ಸರಿ ಇಲ್ಲ, ಬಹುಶಃ ತಲೆ ಸರಿ ಇಲ್ಲ.
ಜಿಲ್ಲಾ ಉಸ್ತುವಾರಿ ಸಚಿವರು ನಿಮ್ಮ ಬಗ್ಗೆ ಏನಂತ?
ಅಲ್ಲ, ನಾವು ತಾಂತ್ರಿಕ ಕಾಂಗ್ರೆಸ್ ಪಕ್ಷ ಶಾಸಕದನೆ, ಕಾಂಗ್ರೆಸ್ ತೆಗದನೆ, ಕಾಂಗ್ರೆಸ್ ರಾಜೀನಾಮೆ ಕೊಟ್ಟರೆ ಮುಂದಿನ ನಿರ್ಧಾರ ಮಾಡ್ತಾನೆ.
ಹಾಂ
ಈಗ ರಾಜೀನಾಮೆ ಕೊಟ್ಟಿಲ್ಲ.
ಹಾಂ ಸರ್.
ಅವ ನಾನು ಒಬ್ಬ ತಿಳು ಸೀನಿಯರ್ ಶಾಸಕನಾಗಿ ಬೇಜವಾಬ್ದಾರಿಯಿಂದ ತಲೆ ಕೆಟ್ಟಂಗೆ ಮಾತಾಡೋ ಬದಲಿ ಹತಾಶ ಭಾವನೆ ಮಾತಾಡೋಕ್ಕಿಂತ ಜವಾಬ್ದಾರಿ ಅಂತ ಜವಾಬ್ದಾರಿ. ರಮೇಶ್ ಜಾರಕಿಹೊಳಿ ಐದು ಐವತ್ತು ಶಾಸಕರನ್ನ ನನಗೆ ಜವಾಬ್ದಾರಿ ಗೊತ್ತದೆ. ನಾವು ಯಾವಾಗ ನಾನು ಪಕ್ಷ ವಿರೋಧ ಮಾಡಿದೆ ನನಗೆ ರಾಜೀನಾಮೆ ಕೊಟ್ಟು ಮಾಡ್ಬೇಕಾದ್ರೆ ನಾನು ಕತ್ಲಾ ಕೂತ್ ಕಲ್ವಿ ಅಂತ ಗಂಡಸ ಗಂಡಿಗೆ ನಾ ಅಲ್ಲ, ನಾವು ಓಪನ್ ಮಾಡೋ ಗಂಡಸನು.
ಹಾಂ
ಸುಳ್ಳ ಹತಾಶ ಭಾವನೆ ಮಾಡುವಂಥ ಜನಕ್ಕೆ ಮುಂದಿನ ದಿನ ಉತ್ತರ ಕೊಡ್ತೇನೆ. ಈ ಸದ್ಯ ಬೇಡ.
ಇಲ್ಲ, ತಮ್ಮ ಸಹೋದರ ಲಖನ್ ಜಾರಕಿಹೊಳಿ ಕೂಡ ಏನಂತಂದ್ರೆ ಕಾಂಗ್ರೆಸ್.
ಲಕ್ಕಣ ಜಾರಕಿಹೊಳಿ ಶಾಸಕ ಆದ್ರೆ ಸಂತೋಷ್ ಪಡೋ ಮನುಷ್ಯ ಫಸ್ಟ್ ಮನುಷ್ಯ ರಮೇಶ್ ಜಾರಕಿಹೊಳಿ.
ಹಾಂ
ಅವ್ನು ಶಾಸಕ ಮಾಡೋಕೆ ನಾ ಯಾವ ಬೇಕು ತ್ಯಾಗ ಮಾಡಿ ರೆಡಿ ಇದ್ದಾನೆ. ಲಖನ್ ಜಾರಕಿಹೊಳಿ ಈಗಾಗಲೇ ಒಬ್ಬ ಸೋದರ ಹಾಳು ಮಾಡಿದ್ದಾರೆ, ಇನ್ನೊಬ್ಬ ಸೋ ಸೋದರ ಹಾಳು ಮಾಡಕ್ಕೆ ಕೊಡೋದಿಲ್ಲ. ಲಖನ್ ಜಾರಕಿಹೊಳಿ ನಮ್ಮ ಎಮ್ ಎಲ್ ಅವರು ಎಲ್ಲ ತ್ಯಾಗ ಸಿದ್ಧದನು.
ಹಾಂ ಸರ್.
Thank you.